Hi, good morning. So ತುಂಬ ಜನ ಇನ್ನೇನು Christmas ಬಂತು ಅಂತೇಳಿ ಎಲ್ಲ ಕಡೆ plum cake, plum cake, plum cake famous ಆಗಿಬಿಟ್ಟಿದೆ ಇದು. ಆ್ಯಕ್ಚುಲಿ Christmas ಬಂತು, ನ್ಯೂ ಇಯರ್ ಬಂತು ಅಂದರೆ ಗಿಫ್ಟ್ ಕೊಡೋಕ್ಕೂ ಗಿಫ್ಟ್ ತೊಗೊಳಕ್ಕೂ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳಿ ಈ ಕೇಕ್. ಆ್ಯಕ್ಚುಲಿ ಈ ಕೇಕ್ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಇಲ್ಲ ಅಂತಲ್ಲ. ಒಂಥರ ಟೈಮ್ ಪಾಸ್ ಮಾಡೋದಕ್ಕೆ, ಸಿನಿಮಾಗಳನ್ನ ನೋಡ್ತಾ ತಿನ್ನೋದಕ್ಕೆ, ಮತ್ತು ಮನೇಲಿ ಒಬ್ಬರೇ ಕೂತಿದ್ದಾಗ ತಿನ್ನೋದಕ್ಕೆ ತುಂಬ ಹೈಲಿ ಡಿಲಿಷಿಯಸ್ ಇರೋಲ್ಲ, ತುಂಬ ಲೋ ಶುಗರ್ ಇರೋಲ್ಲ, ಕರೆಕ್ಟಾಗಿ ಒಂಥರ ಹದವಾಗಿರುತ್ತೆ ಟೈಮ್ ಪಾಸ್ ಮಾಡೋಕ್ಕೆ. ಒಬ್ಬರು ಒಂದು ಫುಲ್ಲು ರೋಲು 350 ಗ್ರಾಮ್ ಕೂಡ ತಿನ್ಬೋದು, ಅಷ್ಟರ ಮಟ್ಟಿಗೆ ಇರುತ್ತೆ ಇದು. ಅದು ಚೆನ್ನಾಗಿರುತ್ತೆ, ಇಲ್ಲ ಅಂತಲ್ಲ. ಆದರೆ ಇದ್ರದ್ದು ರಿಯಾಲಿಟಿನ ಚೆಕ್ ಮಾಡೋಣ. ಫಸ್ಟ್ ಆಫ್ ಆಲು ಇದನ್ನು ವೆಜ್ಜಲ್ಲಿ ಮಾಡೋದಕ್ಕೆ ಭಾಳ ಕಷ್ಟ ಇದೆ. ಹಾಗಾಗಿ ಇದು ನಾನ್ ವೆಜ್ ಕ್ಯಾಟಗರಿ ಸೇರುವಂಥ ಪ್ರಾಡಕ್ಟು. ವೆಜಿಟೇರಿಯನ್ಗಳು ಸ್ವಲ್ಪ ಹುಷಾರಾಗಿರಪ್ಪ. ಈ ಸಿಂಬಲ್ ಬಂದಿದೆ ಅಂತ ಹೇಳಿದ್ರೆ ಇದು ವೆಜ್ ಎಕ್ಸ್ಟ್ರಾಕ್ಟ್ ಅಂತೂ ಅಲ್ವೇ ಅಲ್ಲ, ಇದರಲ್ಲಿ ನಾನ್ ವೆಜ್ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ. ಹಾಗಂತ ಹೇಳಿ ಮಾಂಸ ಏನು ಹಾಕಿರೋದಿಲ್ಲ ಇದಕ್ಕೆ. ಸೊ ಇದರಲ್ಲಿ ಮೊಟ್ಟೆನ ಯೂಸ್ ಮಾಡಿರ್ತಾರೆ, ಮತ್ತು ಮಯೋನಿಸ್ ಈ ಥರದ್ದೆಲ್ಲ ಚಿಕ್ಕ ಚಿಕ್ಕದಾಗಿ ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ ಇದರಲ್ಲಿ ವರ್ಕೌಟ್ ಆಗೋದಿಲ್ಲ. ಮತ್ತು ಇದರಲ್ಲಿ ಅವರೇ ಮೆನ್ಷನ್ ಕೂಡ ಮಾಡಿರ್ತಾರೆ. ಬಟ್ ನಾವು ಇವೆಲ್ಲ ಓದೋದಿಲ್ಲ, ನಾವು ಬರೀ ರೇಟ್ನ ನೋಡ್ತೀವಿ, ರೇಟ್ನ ನೋಡ್ತೀವಿ, ಇದನ್ನು ನೋಡ್ತೀವಿ ಅಷ್ಟೇ. ಇವಾಗ ಕೆಲವರು ಇದನ್ನು ನೋಡ್ತಾರೆ, ಕೆಲವರು ಇದನ್ನು ನೋಡ್ತಾರೆ ಅಷ್ಟೇ. ಬಟ್ ಇದನ್ನು ನಾವು ನೋಡೋದೇ ಇಲ್ಲ. ನೋಡಿ, contents with wheat, egg, milk, tree nuts. But ಈ ಎಗ್ಗು ಮತ್ತು ಮಿಲ್ಕು ಇದು ಡೈರಿ ಸೋರ್ಸ್. ಸೊ ಇದರಲ್ಲೇ ಕೊಲೆಸ್ಟ್ರಾಲ್ನ ಸ್ಪೈಕ್ ಮಾಡುವಂಥ ಪ್ರಾಪರ್ಟಿ ಇವೆರಡು. ಸೊ ಇದು ಇದರಲ್ಲಿದೆ. ಸೊ ಹಂಗಾಗಿ ಇದು ವೆಜಿಟೇರಿಯನ್ಸ್ಗೆ ಅಷ್ಟು ಸೂಕ್ತ ಅಲ್ಲ. ವೆಜಿಟೇರಿಯನ್ಸ್ ಆಗಿದ್ದರೆ ಸೊ ಹೊರಗಡೆ ಸಿಗುತ್ತೆ. ಸೊ ನಿಮಗೆ FSSAI ಇದ್ದರೆ ಮಾತ್ರ ಅದು ಮಾಮೂಲಿ ಗ್ರೇಡ್ನ, ಫುಡ್ ಗ್ರೇಡ್ನ ಮೈಂಟೈನ್ ಮಾಡಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ವೆಜ್ ಅಂತ ಹೇಳ್ತಾರೆ, ಕೊಡ್ತಾರೆ ಅಷ್ಟೇ. ಬಟ್ ಇದು ಕರೆಕ್ಟಾಗಿದ್ದು, ಇದೆಲ್ಲ ಇದ್ದು ನಿಮಗೆ ಇಲ್ಲಿ ಗ್ರೀನ್ ಸಿಂಬಲ್ ಇದ್ದರೆ ಮಾತ್ರ ಅದು ವೆಜ್ ಅಂತ ಅರ್ಥ, ಸರಿನಾ? ಸೊ ಇದು ಬಂದು ವೆಜ್ ನಾನ್ ವೆಜ್ಗೆ ಸಂಬಂಧಪಟ್ಟಿದ್ದು. ಬಟ್ ಇದು ಆ್ಯಕ್ಚುಲಿ ನಾನು ಹೇಳಕ್ಕೆ ಬಂದಿರೋ ಟಾಪಿಕ್ ಬಂದು, ಸೊ ಏನು ನಾವು Plumcake ಅಂತ ತಿನ್ಕೊತಿರ್ತೀವೋ ಪ್ರತಿ ಸಲ Christmas ಬಂತು, ನ್ಯೂ ಇಯರ್ ಬಂತು ಅಂತ ಹೇಳಿ ತಿಂತಿರ್ತೀವೋ, ಅಂಥದ್ದು ಪ್ಲಮ್ ಕೇಕ್ನಲ್ಲಿ ಏನನ್ನು ಹಾಕಿದ್ದಾರೆ ಅನ್ನೋದನ್ನ ಇವತ್ತು ನೋಡ್ತಾ ಬರೋಣ. ಸೊ ಇದರಲ್ಲಿ ಮೇಜರ್ ಇಂಗ್ರೀಡಿಯೆಂಟ್ಸ್ ಅಂತ ಏನೂ ಬರೋದಿಲ್ಲ. ಸೊ ವೀಟ್ ಒಂದು ಬರುತ್ತೆ. ಆ್ಯಕ್ಚುಲಿ ಇದರಲ್ಲಿ ಮೇಜರ್ ಇಂಗ್ರೀಡಿಯೆಂಟ್ಸ್ ಬಂದು ವೀಟ್ ಅಂದರೆ ಏನು, ಗೋಧಿದು ಎಕ್ಸ್ಟ್ರಾ. ಗೋಧಿ ಅಂತ ಹೇಳ್ತಾರೆ, ಬಟ್ ಇದು ಆ್ಯಕ್ಚುಲಿ ಗೋಧಿ ನಿಮಗೆ ಅಷ್ಟು ರುಚಿ ಇರೋದಿಲ್ಲ. ಬಟ್ ಗೋಧಿದು ಬೈ ಪ್ರಾಡಕ್ಟ್ಸ್ ಮೈದಾನ ಇದರಲ್ಲೇ ಆ್ಯಡ್ ಮಾಡಿರ್ತಾರೆ ಆಬ್ವಿಯಸ್ಲಿ. ನೆಕ್ಸ್ಟ್ ಬಂದು ಕಂಟೈನ್ ವಿತ್ ಫ್ರೂಟ್ಸ್ ನಟ್ಸ್ ಅಂದರೆ ರೈಸನ್ಸ್ ಅಂದರೆ ದ್ರಾಕ್ಷಿ ಒಂದು 9% ಇರುತ್ತೆ. ಮತ್ತು raw papaya, sugar, acidity regulator, ಇದೆಲ್ಲ ನಂಬರ್ಸ್ಗಳು. ಈ ನಂಬರ್ಸ್ಗಳು ನೀವು ಗೂಗಲಲ್ಲಿ ಹಾಕ್ಬಿಟ್ರೆ ಗೊತ್ತಾಗ್ಬಿಡ್ತದೆ ಇದ್ರದ್ದು ಬಂಡವಾಳ ಏನು ಅಂತ. ಪ್ರಿಸರ್ವೇಟಿವ್ಸ್ಗಳ್ದು ಸಿಂಬಲ್ಸ್ಗಳವಲ್ಲ, ಅಂದರೆ ಅದು ಏನು ಪ್ರಿಸರ್ವೇಟಿವ್ ಹಾಕಿದ್ದಾರೆ ಅಂತೇಳಿ ಅದ್ರಲ್ಲಿ ಗೊತ್ತಾಗುತ್ತೆ. ಸೊ ನಿಮ್ಗೆ ಇದ್ರಲ್ಲಿ ಮೆನ್ಷನ್ ಮಾಡಿರಲ್ಲ, ಬರೀ INS 211 ಅಂತ ಹಿಂಗೆ ಮೆನ್ಷನ್ ಮಾಡಿರ್ತಾರೆ. ಬಟ್ ಇದು ನೀವು ಗೂಗಲ್ ಮಾಡಬೇಕು, ಪ್ರಿಸರ್ವೇಟಿವ್ INS 211 ಅಂದರೆ ಏನು ಅಂತ ಹಾಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ. INS 330 ಇವೆಲ್ಲ ಗೊತ್ತಾಗುತ್ತೆ. ಮತ್ತು ಇದರಲ್ಲಿ ನೋಡಿ, ಇದೆಲ್ಲ ರಿಯಲ್ ಅಲ್ಲ ಇವೆಲ್ಲ. ನೋಡಿ, ಡಿಹೈಡ್ರೇಟ್ ಮ್ಯಾಂಗೋ ಪಲ್ಪ್ ಶುಗರ್ ಅಂದರೆ ಡಿಹೈಡ್ರೇಟ್ ಅಂದರೆ ಹೇಳೋದು ಅಂದರೆ ಒಣಗಿರುವಂಥದ್ದು. ಸೊ ಇದರದೆಲ್ಲ ಸಿಪ್ಪೆಗಳು ಪೌಡ್ರ್ ಫಾರ್ಮೇಟಲ್ಲಿ ಮಾಡಿ ಅದಕ್ಕೆ ಸ್ವಲ್ಪ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿ ಅದನ್ನು ತುಂಬ ದಿವಸಗಳ ಕಾಲ ಇಟ್ಕೊಂಡಿರ್ತಾರೆ. ಸೊ ಅದನ್ನು ಇದರಲ್ಲಿ ಮಿಕ್ಸ್ ಮಾಡಿರ್ತಾರೆ ಅಂತ ಅದರ ಅರ್ಥ. ನೆಕ್ಸ್ಟು ಗ್ರೇಪ್ಸ್ ಶುಗರ್ ನೋಡಿ, ಎಲ್ಲದರಲ್ಲೂ ಕೂಡ ಶುಗರ್ ಮೆನ್ಷನ್ ಮಾಡಿದ್ದಾರೆ. ಎಲ್ಲದರಲ್ಲೂ ಕೂಡ ನೋಡಿ ಪ್ರಿಸರ್ವೇಟಿವ್ಸ್ ನೋಡಿ, ಎಲ್ಲದರಲ್ಲೂ ನಂಬರ್ ಇದೆ ಅದು ನೋಡಿ, ಎಲ್ಲದರಲ್ಲೂ ನೋಡಿ ನೋಡಿ nature identical flavouring substances preservatives ನೋಡಿ, ಅದು ಪ್ರಿಸರ್ವೇಟಿವ್ಸ್ ನೋಡಿ. ಅಯ್ಯಯ್ಯೋ ನೋಡಿ, ginger peel, sugar, ginger, next acid regulator, ಮತ್ತು ನೋಡಿ ಮತ್ತೆ ಪ್ರಿಸರ್ವೇಟಿವ್ಸ್ ನೋಡಿ, vegetable fat, edible vegetable fat ನೋಡಿ ನೋಡಿ, ಇದೆಲ್ಲ ನಮ್ಮ ಬಾಡಿಗೆ ಸೇರಿದ್ರೆ ಏನಾಗಲ್ಲ. ವೆಜಿಟೇಬಲ್ ಆಯಿಲ್ ನೋಡಿ ನೋಡಿ, ಸನ್ಫ್ಲವರ್ ಆಯಿಲ್ ಅಂತ ಮೆನ್ಷನ್ ಮಾಡೋರು, ವೆಜಿಟೇಬಲ್ ಸನ್ಫ್ಲವರ್ ಆಯಿಲ್ ಅಂತ ನೋಡಿ. ಗ್ಲೂಕೋಸ್ ಸಿರಪ್ ನೋಡಿ, ತುಂಬ ಡೇಂಜರಸ್, ನಮ್ಮದು ಇನ್ಸುಲಿನ ಸ್ಪೈಕ್ ಮಾಡುತ್ತೀವಲ್ಲ ನೋಡಿ ನೋಡಿ. ಮತ್ತೆ ಪ್ರಿಸರ್ವೇಟಿವ್ 4222. ಮತ್ತು ನೋಡಿ ಕಲರ್ ಸಬ್ಸ್ಟೆನ್ಸಸ್ ಹಾಕಿದ್ದಾರೆ 150A ನೋಡಿ. ಕೇಕ್ದು ಫ್ಲೇವರ್ ಹಾಕಿರ್ತಾರೆ ಸ್ವಲ್ಪ, ಅದು ನಿಮಗೆ ಟರ್ನಿಂಗಲ್ಲಿ ಹಿಂಗೆ ರೌಂಡ್ ಮಾಡಬೇಕಾದ್ರೆ ನಿಮಗೆ ಕೇಕ್ದು ಫ್ಲೇವರ್ ಎಲ್ಲ ಬರೋದಕ್ಕೆ ಇವೆಲ್ಲ ಹಾಕಿರ್ತಾರೆ ನೋಡಿ ನೋಡಿ ನೋಡಿ, ಎಲ್ಲರೂ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ ಈ ಥರ ಮೆನ್ಷನ್ ಮಾಡಿದ್ರೆ. ಅದು ಒಳ್ಳೇದಕ್ಕೆ ಕೆಟ್ಟ ಸೆಕೆಂಡ್ರಿ, ಬಟ್ ಇದರಲ್ಲಿ ಮೆನ್ಷನ್ ಮಾಡಿದರೆ ಅದೇ ಸಂತೋಷದ ವಿಷಯ. ಯಾಕಂದರೆ Food Safety and Standard Authority ಪ್ರಕಾರ ನೀವು ಏನು ಫುಡ್ಡನ್ನು ಮೆನ್ಷನ್ ಮಾಡಿರ್ತೀರೋ ಅದನ್ನು ನೀವು ಇಲ್ಲಿ ಲೇಬಲ್ ಮೇಲೆ ಹಾಕಲೇಬೇಕು. ಲೇಬಲ್ ಮೇಲೆ ಏನು ಮೆನ್ಷನ್ ಮಾಡಿರ್ತೀರೋ ನಾವು ಅದನ್ನು ಲ್ಯಾಬ್ ಟೆಸ್ಟ್ ಮಾಡಿದ್ರೆ ಅದರಲ್ಲಿ ಇರಲೇಬೇಕು, ಇಲ್ಲಾಂದರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಸೊ ಈ ಥರದ್ದೆಲ್ಲ ಇದೆ. ಸೊ ಅದಕ್ಕೋಸ್ಕರ ಮೆನ್ಷನ್ ಮಾಡೋದು. ಬಟ್ ನಾವು ಇದನ್ನು ನೋಡೋದೇ ಇಲ್ಲ, ಆ್ಯಕ್ಚುಲಿ ನೋಡಬೇಕು. ನೆಕ್ಸ್ಟ್ ನೋಡಿ ಫೆನಲ್ ನೋಡಿ, ಅಲ್ಲಿ ಇದರಲ್ಲಿ ಏನಿದೆ ಅಂತ ನನಗೆ ಅದು ಅರ್ಥನೇ ಆಗಲಿಲ್ಲ. ಇದರಲ್ಲಿ ಒಂದೇ ನನ್ನ ಕಣ್ಣಿಗೆ ಕಾಣಿಸಿದ್ದು ದ್ರಾಕ್ಷಿ 9%. ಎಲ್ಲ ಒಂದೊಂದು 10 ಕಾಳು ಸಿಗ್ಬೋದು. ಇಷ್ಟು ಕೇಕ್ ತಿಂದರೆ ಒಂದು 10ರಿಂದ 15 ಕಾಳು ಸಿಗ್ಬೋದು ಅಷ್ಟು. ಅದನ್ನು ಬಿಟ್ಟರೆ ಇದರಲ್ಲಿ ಒಳ್ಳೆ ಐಟಮ್ಸ್ ಅಂತ ನಾನೇನೂ ನೋಡಿಲ್ಲ. ಅದು ಹಾಕಿ ನೀವು ಹೊರಗಡೆನೇ ತೊಗೋಬೋದು ಬಿಡಿ. ಓಕೆ, ಇಲ್ಲಿ ರಾ ಮೆಟೀರಿಯಲ್ ಅಂತ ಬಂದರೆ ಇದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ನಟ್ಸ್ ಸ್ವಲ್ಪ ಮಿಕ್ಸ್ ಮಾಡಿರ್ತಾರೆ, ಟ್ರೀ ನಟ್ಸ್ ಅಂತ ಅದು ಸಪ್ರೇಟ್ ಬರುತ್ತೆ. ಮಿಲ್ಕ್ ಪ್ರಾಡಕ್ಟ್ಸ್ ಸ್ವಲ್ಪ ಮಿಕ್ಸ್ ಮಾಡಿರ್ತಾರೆ, ಎಗ್ ಮಿಕ್ಸ್ ಮಾಡಿರ್ತಾರೆ, ವೀಕ್ಸ್ ಮಿಕ್ಸ್ ಮಾಡಿರ್ತಾರೆ. ಇದು ಅಲರ್ಜಿಟಿಕ್ ಅಡ್ವೈಸ್ ಹೇಳಿದ್ದಾರೆ. ಕೆಲವರು ಆಗಲ್ವಲ್ಲ, ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅಂಥವ್ರಿಗೆ ಮೆನ್ಷನ್ ಮಾಡಬೇಕು, ಮಾಡಿದ್ದಾರೆ. ಸೊ ಹಿಂಗಾಗಿ ಇದು ಕೇರಳದಿಂದ ಬಂದಿರುವಂಥ ಐಟಮ್ಸ್, ಎಲ್ಲಿಂದ ಬಂದ್ರೇನಂತೆ. ಇನ್ನು ಇದನ್ನು ತಿಂದರೆ ನಮ್ಮ ಬಾಡಿಗೆ ಆಗುವಂಥ ಪ್ರಯೋಜನ ಇದ್ರ ಬಗ್ಗೆ ಯಾರೂ ಚರ್ಚೆ ಮಾಡೋ, ಸುಮ್ಮನೆ ಶೇಕ್ ಕೊಡೋದು ಅಲ್ಲಿ ಹೋಗುತ್ತೆ ಇಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ಇಂಥವನ್ನ ತಿಂತಾ ಇರ್ತಾರೆ. ಬಟ್ ನೋಡೋಣ ದೇವರು ಇದರಲ್ಲಿ ಏನಿದೆ ಅಂತ. ಓಕೆ, ಸೊ ಇದು ಬೇರೆ ದೇಶಕ್ಕೆ ಕೂಡ ಎಕ್ಸ್ಪೋರ್ಟ್ ಆಗೋದ್ರಿಂದ ಸೊ ಎರಡೆರಡು ರೀತಿಲಿ ಬರೀತಾರೆ. ಇಲ್ಲಿ ಗ್ರಾಮ್ ಲೆಕ್ಕದಲ್ಲೂ ಬರ್ತಾರೆ, ಇಲ್ಲಿ ಪೋರ್ಷನ್ ಲೆಕ್ಕದಲ್ಲೂ ಬರೀತಾರೆ. ಸೊ ಹಂಗಾಗಿ ಜಾಸ್ತಿ ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ನಾನು ನಾರ್ಮಲಾಗಿ ಹೇಳ್ತೀನಿ. ನೆಕ್ಸ್ಟ್ ಬಂದು ಸ್ಯಾಚುರೇಟೆಡ್ ಫ್ಯಾಟ್ 23%.
Cholesterol 20 milligram, sodium 70 milligram, carbohydrates 31 grams. ನೋಡಿ, ಇದು ಮಿಲಿಗ್ರಾಮ್ ಅಲ್ಲ, 31 ಗ್ರಾಮ್ಸ್. ಅಂದರೆ ನೀವು 100 ಗ್ರಾಮ್ ಇತ್ತಿ ಅಂದರೆ 31 ಗ್ರಾಮ್ಸು ಕಾರ್ಬೋಹೈಡ್ರೇಟ್ಸೇ ಇರುತ್ತೆ ಅಂತ ಅರ್ಥ. Next dietary fibre 2 gram. ಈ 2 ಗ್ರಾಮ್ ಎಲ್ಲಿ ಇಟ್ಕೊಳ್ಳುತ್ತೆ? ಈ 2 ಗ್ರಾಮಿಂದ ಏನು ಯೂಸ್ ಆಗುತ್ತೆ? 31 ಗ್ರಾಮ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಕೊಲೆಸ್ಟ್ರಾಲ್ ಇರುತ್ತೆ, ಫ್ಯಾಟ್ ಇದೆ, ಇದನ್ನೆಲ್ಲ ಬಾಡಿ ಈಚೆ ಹಾಕ್ಬೇಕಂದ್ರೆ 2 ಗ್ರಾಮ್ಸ್ ಫೈಬರ್ ಸಾಕಾಗಲ್ಲ ದೇವರು. ನೆಕ್ಸ್ಟು ಮೇಯ್ನು ಟೋಟಲ್ ಶುಗರ್ 20 ಗ್ರಾಮ್. ಇದು ನೆನ್ಪಿಟ್ಕೊಳ್ಳಿ, ಟೋಟಲ್ ಶುಗರ್ 20 ಗ್ರಾಮ್ನಷ್ಟು ಇದರಲ್ಲಿ ಇರುತ್ತೆ, ರೈಟ್? ನೆಕ್ಸ್ಟು ಇನ್ನೊಂದು ತಮಾಷೆ ವಿಷಯ ಅಂತ ಹೇಳಿದ್ರೆ, ಇನ್ಕ್ಲೂಡಿಂಗ್ 13 ಗ್ರಾಮ್ ಆ್ಯಡೆಡ್ ಶುಗರ್. ಅಂದರೆ ನಿಮ್ಗೆ ಇಲ್ಲಿ ಟೋಟಲ್ ಶುಗರ್ ಎಷ್ಟಾಯಿತು? 33 ಗ್ರಾಮ್ಸ್. 33 ಗ್ರಾಮ್ಸ್ ನಿಮಗೆ ನೋಡಿ ಶುಗರೇ ಇದೆ. ಇದನ್ನು ಯಾರೂ ಯೋಚನೆ ಮಾಡಲ್ಲ. ಹೋಗ್ಲಿ ಬಿಡಪ್ಪ, ಇಷ್ಟೆಲ್ಲ ತಿಂದು ಒಂಚೂರು ಬಾಡಿ ಪ್ರೋಟೀನ್ ಎಲ್ಲ ಸಿಗ್ತಾ. ತುಂಬ ಜನ ಹೇಳ್ತಾರಲ್ಲ, ಹಾಲು ಕುಡಿದ್ರೆ ಪ್ರೋಟೀನ್ ಬರುತ್ತೆ, ಮೊಟ್ಟೆ ತಿಂದರೆ ಪ್ರೋಟೀನ್ ಬರುತ್ತೆ, ನಟ್ಸ್ ತಿಂದರೆ ಪ್ರೋಟೀನ್ ಬರುತ್ತೆ, ಗೋಧಿಲಿ ಪ್ರೋಟೀನ್ ಇರುತ್ತೆ ಅಂತ. ಎಷ್ಟಪ್ಪ ಐತೆ ಪ್ರೋಟೀನು? ನೋಡ್ರಪ್ಪ, ಪ್ರೋಟೀನು ಪ್ರೋಟೀನ್ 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 ಅಂತಿರಲ್ಲ, 3 ಗ್ರಾಮ್ ಪ್ರೋಟೀನ್ಗೋಸ್ಕರ ಹಬ್ಬ ಹಬ್ಬ ಹಬ್ಬ. ಇನ್ನು ಬೇಕಾಗೋದು ವಿಟಮಿನ್ ಡಿ ಏನೂ ಇಲ್ಲ, ಕ್ಯಾಲ್ಸಿಯಮು 40 ಮಿಲಿಗ್ರಾಮು, ಇದೊಂದೇ ಸಂತೋಷ. 40 ಮಿಲಿಗ್ರಾಮ್ ಆದರೂ ಹೋಯ್ತಲ್ಲ ಅಂತ. ಐರನು ನೆಗ್ಲಿಜಿಬಲ್, ಪೊಟ್ಯಾಷಿಯಮ್ 50 ಗ್ರಾಮ್ಸ್ ಸಾಕಾಗಲ್ಲ. ಇಷ್ಟು ಐಟಮ್ ಬೇಡದಿರೋದೆಲ್ಲ ತಿಂದ್ಬಿಟ್ಟು ಇಷ್ಟೇ ಲಾಸ್ಟ್ ಒಂದೇ ಒಂದು ಒಳ್ಳೇದೈತೆ, ಏನು ಪ್ರಯೋಜನ? ಏನೂ ಇಲ್ಲ. ಅಂದರೆ ಇದು ಲೆಕ್ಕದ ಪ್ರಕಾರ ಎಂಪ್ಟಿ ಕ್ಯಾಲೋರಿ ಅಂತ ಅರ್ಥ. ಅಂದರೆ ನಿಮ್ಮ ಬಾಡಿಗೆ ಅನ್ವಾಂಟೆಡ್ ಕ್ಯಾಲೋರಿ ಅಂತ ಅರ್ಥ. ರುಚಿಗೆ ತಿನ್ನಬಹುದು, ಹಬ್ಬಕ್ಕೆ ತಿನ್ನಬಹುದು, ದಿನ ತಿಂದರೆ ನಿಮ್ಮ ಆರೋಗ್ಯ ಗೋವಿಂದ ಗೋವಿಂದ. ಸೊ ಇದಿಷ್ಟು ಒಪಿನಿಯನ್. ಮತ್ತು ತಿನ್ನೋರಿಗೆ ಒಂದೇ ಒಂದು ಸಲಹೆ, ತಿನ್ನಿ, ನೋ ಇಶ್ಯೂಸ್, ಲೈಟಾಗಿ ತಿನ್ನಿ. ನೀವು ಮಧ್ಯಾಹ್ನ ಡಯಟ್ನಲ್ಲಿ ಇದನ್ನ ಹಾಕೋಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ಏನು ಇಮಿಡಿಯೇಟ್ಲಿ ನಿಮ್ದು ವೆಯ್ಟ್ ಏನು ಸ್ಪೈಕ್ ಆಗಿಬಿಡೋದಿಲ್ಲ, ಇಮಿಡಿಯೇಟ್ಲಿ ನಿಮಗೆ ಶುಗರ್ ಬರೋದಿಲ್ಲ, ಇಮಿಡಿಯೇಟ್ಲಿ ನಿಮ್ಗೆ ಏನು ಪ್ರಾಬ್ಲಮ್ಸ್ ಆಗೋಲ್ಲ. ಬಟ್ ಇದು ಸಿಂಬಲನ್ನು ನೋಡ್ಕೊಳ್ಳಿ. ಸೊ ಇದು ನಾನ್ ವೆಜಿಟೇರಿಯನ್ಸ್ಗಳಿಗೆ ಇದೇನು ಪ್ರಾಬ್ಲಮ್ ಇಲ್ಲ. ಬಟ್ ವೆಜ್ಜು ತುಂಬ ಶಿಸ್ತಾಗಿ ಪಾಲಿಸ್ತೀರ, ನೀವು ಕೇಕು ತಿನ್ನಲ್ಲ, ಒಂಚೂರು ನೀವು ಸಸ್ಯಾಹಾರಿ ಹೋಟ್ಲಿಗೆ ಮಾತ್ರನೇ ಹೋಗ್ತೀರ, ಹಾಗೆ ಆ ಥರ ನೀವು ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡೋದಾದರೆ ನೀವು ಈ ಥರ ಕೇಕ್ಗಳಿಂದ ನೀವು ಎಷ್ಟು ದೂರ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. Thank you so much. Bye bye.